ಹಾಯ್ ಹಲೋ ಎಲ್ಲರಿಗೂ ಗೋಮ್ಯಾನ್ ಮಾಡುವ ನಮಸ್ಕಾರ. ನಾನು ಇವತ್ತ ಇಲ್ಲೇ ಬೆಂಗಳೂರಲ್ಲಿರೋ ಒಂದು ಪ್ಲೇಸಿಗೆ ಬಂದಿದ್ದೀನಿ. ಈ ಪ್ಲೇಸ್ ಯಾವುದು ಅಂದ್ರೆ Shree Parshwa Susheel Dhaam ಅಂತ. ಫುಲ್ಲು ಮಾರ್ಬಲ್ ಅಲ್ಲೇ ಕಟ್ಟಿರೋ ದೇವಸ್ಥಾನ ಇದು. ಜೈನ್ ದೇವಸ್ಥಾನ. ಧರ್ಮಸ್ಥಳ ಕಡೆ ಎಲ್ಲ ಇರ್ತಾರಲ್ಲ ಜೈನರು, ಅವತ್ತು ಈ ದೇವಸ್ಥಾನ. ಇದು ಎಲೆಕ್ಟ್ರಾನಿಕ್ ಸಿಟಿಯಿಂದ 12 ಕಿಲೋಮೀಟರ್ ಆಗುತ್ತೆ. ಮತ್ತೆ ಅತ್ತಿಬೆಲೆ ಕಡೆಯಿಂದ ಬರ್ತೀರಾ ಅಂದ್ರೆ ನಿಮ್ಗೆ 5 ಕಿಲೋಮೀಟರ್ ಆಗ್ಬೋದು. ಬನ್ನಿ, ದೇವಸ್ಥಾನ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಇಲ್ಲಿ ನೋಡಿ, ದೇವಸ್ಥಾನ ಇದೆ. ಇದು ಹೊರಗಡೆಯಿಂದ ಕಾಣಿಸ್ತಿರೋದು. ಬರೇ ಮಾರ್ಬಲ್ ಇಂದಲೇ ಕಟ್ಟಿದ್ದಾರೆ. ಫುಲ್ಲು ಮಾರ್ಬಲ್ ಇಂದ ಕಟ್ಟಿರೋ ದೇವಸ್ಥಾನ, ಜೈನ್ ಟೆಂಪಲ್ ಇದು. ಇಲ್ಲಿ ಮತ್ತೆ ಬೈಕಲ್ಲಿ ಬಂದ್ರೆ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇದೆ, ಪಾರ್ಕ್ ಎಲ್ಲ ಮಾಡ್ಬೋದು. ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ಈವ್ನಿಂಗ್ ಬರೋಕೆ ಏನ್ ರಶ್ ಏನ್ ಇರಲ್ಲ, ಒಂಥರ ಪೀಸ್ಫುಲ್ ಆಗಿ ಸೂಪರ್ ಆಗಿದೆ. ಮತ್ತೆ ಒಳಗಡೆ ಎಲ್ಲ ಫೋಟೋ ವಿಡಿಯೋ ಎಲ್ಲ ಅಲೋ ಇರಲ್ಲ, ಒಂದು ಇಲ್ಲೇ ಮಾಡ್ಕೋಬೇಕು. ಏನೇ ಫೋಟೋ ಶೂಟ್ ಮತ್ತೆ ವಿಡಿಯೋ ತೆಗಿಬೇಕು ಅಂದ್ರೂ. ದೇವಸ್ಥಾನ ತೋರಿಸ್ತೀನಿ ನೋಡಿ. ಇದೇ ಆ ದೇವಸ್ಥಾನ, ಶಂಕೇಶ್ವರ ಪಾರ್ಶ್ವನಾಥ ಅಂತ ಒಳಗಡೆ ಇರೋ ದೇವರ ಹೆಸರು. ಒಳಗಡೆ ಎಲ್ಲ ಅಲೋ ಇರಲ್ಲ ಕ್ಯಾಮ್ರಾ ಮತ್ತೆ ವಿಡಿಯೋ, ಇಲ್ಲಿಂದಲೇ ಶೂಟ್ ಮಾಡ್ಬೇಕು. ಫುಲ್ಲು ಮಾರ್ಬಲ್ ಇಂದ ಕಟ್ಟಿದ್ದಾರೆ ದೇವಸ್ಥಾನನ. ನೋಡಕ್ ಮಾತ್ರ ಸಖತ್ತಾಗಿದೆ. ಹಿಂಗೆ ನಡ್ಕೊಂಬಂದ್ರೆ ಇಲ್ಲೇ ಚಪ್ಪಲಿ ಸ್ಟ್ಯಾಂಡ್ ಇದೆ. ಇಲ್ಲಿ ಚಪ್ಪಲಿ ಹೊರಗಡೆನೆ ಬಿಟ್ಟು ಕ್ಲೀನಾಗಿ ಕಾಲ್ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಚಪ್ಪಲಿ ಯಾರು ಹಾಕೊಂಡು ಹೋಗಂಗಿಲ್ಲ. ದೇವಸ್ಥಾನ ತೋರಿಸ್ತೀನಿ ಯಾವ ಥರ ಸಖತ್ತಾಗಿ ಕಾಣಿಸುತ್ತೆ. ಸೂಪರ್ ಆಗಿದೆ ದೇವಸ್ಥಾನ. ಹಾಗೆ ದೇವಸ್ಥಾನ ನೋಡ್ಕೊಂಡು ಹಿಂಗ್ ಹೊರಗಡೆ ಬಂದ್ರೆ ನೋಡಿ ದೇವಸ್ಥಾನ ಎಷ್ಟು ಸಕ್ಕತ್ತಾಗಿ ಕಾಣಿಸುತ್ತೆ ಅಂತ. ಸೂಪರ್ ಆಗಿದೆ ಅಲ್ಲ ದೇವಸ್ಥಾನ. ಹಾಗೆ ದೇವಸ್ಥಾನ ಇದ್ರ ಪಕ್ಕನೇ ಇನ್ನೊಂದು ದೇವಸ್ಥಾನ ಇದೆ, ಅದ್ರ ಹತ್ರನೂ ಹೋಗೋಣ ಬನ್ನಿ. ಇಲ್ಲಿಂದ ಬರೀ 300 ಮೀಟರ್ ದೂರ ಇದೆ ಇನ್ನೊಂದು ದೇವಸ್ಥಾನ, ಅದನ್ನು ತೋರಿಸ್ತೀನಿ ಬನ್ನಿ, ಚೆನ್ನಾಗಿದೆ. ದೇವಸ್ಥಾನ ನೋಡ್ಕೊಂಡು ಸ್ವಲ್ಪ 300 ಮೀಟರ್ ಮುಂದೆ ಬಂದ್ರೆ ಇಲ್ಲೊಂದು ದೇವಸ್ಥಾನ ಇದೆ. ಇದು ಸಹ ನೆರಳೂರಲ್ಲೇ ಇರೋದು. ಆ ದೇವಸ್ಥಾನ ಸಹ ಈ ದೇವಸ್ಥಾನ ಸಹ ನೆರಳೂರಲ್ಲೇ ಬರುತ್ತೆ. ಅತ್ತಿಬೆಲೆಯಿಂದ ಸ್ವಲ್ಪ ದೂರ ಹೇಳಿನಲ್ಲ ಅವಾಗ್ಲೇನೆ ಲೊಕೇಶನ್, ಬೇಕಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ಲೊಕೇಶನ್, ಚೆಕ್ ಮಾಡ್ಕೊಳ್ಳಿ. ಈ ದೇವಸ್ಥಾನದ ಹೆಸರು ಶ್ರೀ ಸುಸ್ವಾಣಿ ಮಾತಾಜಿ ಧಾಮ್ ಅಂತ. ಇದು ಮಾರ್ಬಲ್ ಅಲ್ಲಿ ಕಟ್ಟಿಲ್ಲ. ಈ ಕಡೆ ಹೋಗಿ ತೋರಿಸ್ತೀನಿ ದೇವಸ್ಥಾನ ಇದೆ ಹೆಂಗಿದೆ ಅಂತ.
ಈ ದೇವಸ್ಥಾನ ಹತ್ರ ಬಂದ್ರೂ ಪೀಸ್ಫುಲ್ ಆಗಿ ಸೂಪರಾಗಿ ಕಾಣಿಸುತ್ತೆ. ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು ಫ್ಯಾಮಿಲಿ ಜೊತೆ. ಚೆನ್ನಾಗಿದೆ, ಒಂಥರ ಪೀಸ್ಫುಲ್ಲಾಗಿ ಆರಾಮಾಗಿ ಕುತ್ಕೋಬೋದು ನೆಮ್ಮದಿಯಿಂದ. ಬೆಂಗಳೂರಲ್ಲೂ ಈ ಥರ ಐತೆ ಪ್ಲೇಸ್ಗಳು, ಬನ್ನಿ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. ನೋಡಿ ಇಲ್ಲೇ ಶಿವನ ಟೆಂಪಲು ಸಹ ಇದೆ, ಶಿವ ದೇವಸ್ಥಾನ ದೇವರು. ಈವ್ನಿಂಗ್ ಅಂತೂ ಇನ್ನೂ ಸೂಪರಾಗಿ ಕಾಣಿಸುತ್ತೆ. ಈ ದೇವಸ್ಥಾನ ಶ್ರೀ ಅತ್ತಿಬೆಲೇಶ್ವರ ಮಹಾದೇವ ಅಂತ ದೇವಸ್ಥಾನ. ದೇವ್ರು ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇದೆ. ಮಧ್ಯಾಹ್ನ ಅಂತೂ ಬಂದರೆ ಫುಲ್ಲು ಪೀಸ್ಫುಲ್ಲು, ಆರಾಮಾಗಿ ನೋಡ್ಕೊಂಡು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು ಟೈಮ್ ಕಾಲ ಕಳ್ಕೊಂಡು ಆರಾಮಾಗಿ ಹೋಗ್ಬೋದು.
ಯಾವ ಥರ ಇತ್ತು ಅಂತ. ಒಂದು ಜಾಗಕ್ಕೆ ಬಂದರೆ ಎರಡು ದೇವಸ್ಥಾನ ಆರಾಮಾಗಿ ನೋಡ್ಬೋದು. ಎರಡು ಫುಲ್ಲು ಪೀಸ್ಫುಲ್ ಆಗಿದೆ. ಫ್ಯಾಮಿಲಿ ಜೊತೆ, ನಿಮ್ಮ ಫ್ರೆಂಡ್ ಜೊತೆ ಬನ್ನಿ. ದೇವಸ್ಥಾನ ಹತ್ರ ಏನು ಕಸ ಕಡ್ಡಿ ಏನು ಹಾಕ್ಬೇಡಿ, ಪ್ಲಾಸ್ಟಿಕ್ ಅಂತೂ ತರಲೇಬೇಡಿ, ಯೂಸ್ ಮಾಡಬೇಡಿ. ಇದೇ ಥರ ಯೂಟ್ಯೂಬ್ ವಿಡಿಯೋಗಳಿಗಾಗಿ ನಾವು ಗೋಮ್ಯಾನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಇನ್ಸ್ಟಾಗ್ರಾಮ್ ಇದೆ ಗೋಮ್ಯಾನ್, ಫೇಸ್ಬುಕ್ ಇದೆ, ಅದನ್ನು ನೋಡಿ. ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಪ್ರೆಸ್ ಮಾಡಿ, ಗೋಮ್ಯಾನ್ನ ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.